ಕ್ಷಯರೋಗ ನಿರ್ಮೂಲನೆ ಉದ್ದೇಶ: ಡಾ. ಫೈಜಲ್. ಕ್ಷಯರೋಗ ಮುಕ್ತ ಭಾರತ ನಿರ್ಮಾಣದಲ್ಲಿ ಸಮುದಾಯದ ಪಾತ್ರ ಬಹಳ ಮುಖ್ಯವಾಗಿದೆ ಎಂದು ಡಾ. ಫೈಜಲ್ ತಿಳಿಸಿದರು. ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ಬೆಳಕುಣಿ ಚೌ ಗ್ರಾಮದಲ್ಲಿ ಬುಧವಾರ ಜಿಲ್ಲಾ ಕ್ಷಯ ರೋಗ ನಿರ್ಮೂಲನೆಗಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹೆಡ್ಗಾಪುರ ವ್ಯಾಪ್ತಿಯಲ್ಲಿ ಬರುವ ಬೆಳಕುಣಿ ಚೌ ಆಯುಷ್ಮಾನ್ ಆರೋಗ್ಯ ಕೇಂದ್ರದಲ್ಲಿ ಗ್ರಾಮ ಪಂಚಾಯತ್ ಬೆಳಕುಣಿ ಚೌ ಸಹಯೋಗದೊಂದಿಗೆ ಕ್ಷಯರೋಗ ಪತ್ತೆ ಹಚ್ಚುವ ಆಂದೋಲನ ನಡೆಯಿತು. ಈ ಕಾರ್ಯಕ್ರಮದ ಉದ್ಘಾಟಕ ಉದ್ಘಾಟನೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸತ್ಯವತಿ ಪರಮೇಶ್ವರ್ ಮಾಡಿದರು. ಈ ಕಾರ್ಯಕ್ರಮದ ಉದ್ದೇಶಿಸಿ ಮಾತನಾಡಿದ ಡಾಕ್ಟರ್ ಫೈಜಲ್ ಅವರು, ಈ ಕ್ಯಾಂಪ್ನಲ್ಲಿ ಸುಮಾರು ಒಂದುನೂರ ಐವತ್ತು ಜನರಿಗೆ ತಪಾಸಣೆ ಮಾಡಲಾಯಿತು. ಸುಮಾರು ಅರವತ್ತು ಜನರಿಗೆ ಕ್ಷಯ ಕಿರಣ ತಪಾಸಣೆಗೆ ಒಳಪಡಿಸಲಾಯಿತು. ಈ ಸಂದರ್ಭದಲ್ಲಿ ಆರು ಜನರಿಗೆ ಶಂಕಿತ ಕ್ಷಯ ರೋಗಿ ಎಂದು ಪತ್ತೆ ಹಚ್ಚಲಾಯಿತು. ಅದರಲ್ಲಿ ಮೂರು ಜನ ಮಕ್ಕಳು ಇರುವರೆಂದು ತಿಳಿಸಿದರು. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಉಪಾಧ್ಯಕ್ಷರಾದ ಶ್ರೀದೇವಿ ಸಂತೋಷ್ ರೆಡ್ಡಿ, ಮುಖ್ಯ ಅತಿಥಿಯಾಗಿ ಗ್ರಾಮ ಪಂಚಾಯತ್ ಸದಸ್ಯ ಕರಬಸಪ್ಪ ಸರಳೆ, ಡಾಕ್ಟರ್ ಫೈಜಲ್ ಹಾಗೂ ಸುನೀಲ್ ಕಸ್ತೂರಿ, ಶರಣಬಸಪ್ಪ ಪಾಟೀಲ್, ಗ್ರಾಮ ಪಂಚಾಯತ್ ಪಿ ಡಿ ಒ ಆತ್ಮಾರಾಮ್ ದೇವಕೋತೆ
ಬೆಂಗಳೂರಿಂದ ಆಗಮಿಸಿರ್ತಕ್ಕಂಥ ಸ್ಟೇಟ್ ಪ್ರೋಗ್ರಾಮ್ ಸ್ಪೆಷಲಿಸ್ಟ್ ಸರ್ ಅವರೇ, ಮತ್ತು ಜಿಲ್ಲೆಯ ಎನ್ ಟಿ ಪಿ ಸಿಬ್ಬಂದಿ ವರ್ಗದವರೇ, ಈ ಊರಿನ ಹಿರಿಯ ನಾಗರಿಕರೇ ಮತ್ತು ಮಹಿಳೆಯರು, ಈ ಒಂದು ಹ್ಯಾಂಡೆಲ್ಡ್ ಎಕ್ಸ್ರೇ ಮಷೀನಿಂದ ನಿಮ್ಮ ಊರಲ್ಲಿ camp ಇಟ್ಕೊಳಕ್ ಒಂದು ಏನು ಕಾರಣಪ್ಪ ಅಂತಂದ್ರೆ, ನೀವು ಇಲ್ಲಿಂದ ಬೇರೆ ಕಡೆ ಹೋಗಿ test ಮಾಡೋಕೆ ಆಗ್ತಾ ಇಲ್ಲ.
ಹಾಗೂ ಭಾನು ಬೆಂತಲೆ, ರಾಜ್ಯ ಕಾರ್ಯಕ್ರಮದ ಸಂಯೋಜಕರು Somashekar D P C, Nagesh D P C, Shivakumar S T S, Rahul, Sudharani, Prabhavati ಹಾಗೂ ಆಶಾ ಕಾರ್ಯಕರ್ತರು ಹಾಗೂ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರದವ್ರು ಏನ್ ಮಾಡಿದಾರ, ಎರಡ್ ಸಾವಿರ ಇಪ್ಪತ್ತೈದು ಸರ್ ಹೇಳಿದ್ರೆ ಈಗ ಎರಡ್ ಸಾವಿರ ಇಪ್ಪತ್ತೈದಕ್ಕೆ ಟಿ ಬಿ ಎಲಿಮಿನೇಷನ್ ಆಗಬೇಕು ಅಂತೇಳಿ ಒಂದು ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಡಬ್ಲ್ಯೂ ಎಚ್ ಒ ಕಡೆಯಿಂದ ತೀರ್ಮಾನ ಮಾಡಲಾಗಿತ್ತು. ಬಟ್ ಎರಡ್ ಸಾವಿರ ಇಪ್ಪತ್ತೈದು ಆದ್ರೂ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅದಕ್ಕೆ ಮತ್ತೆ ಇನ್ನೂ ಎರಡು ವರ್ಷ ಏನ್ ಮಾಡಿದಾರ, ಎಕ್ಸ್ಟೆಂಡ್ ಮಾಡಿದಾರೆ. ಅದಕ್ಕೆ ಇದು ಮಷೀನ್ ಏನದಪ್ಪ ಅಂತಂದ್ರ, ಯಾವ ಹಳ್ಳಿ ಜನರು ಸಿಟಿ ಬಂದು ಟೆಸ್ಟ್ ಮಾಡ್ಕೊಳಕ್ ಆಗಂಗಿಲ್ಲ ಅಂತ ಜನರ ಹತ್ರ ನೀವೇ ಹೋಗಿ ಅಲ್ಲೇ ಟೆಸ್ಟ್ ಮಾಡಿ, ಅಲ್ಲೇ ರಿಸಲ್ಟ್ ಹೇಳಿ, ಅಲ್ಲೇ ಚಿಕಿತ್ಸೆ ಕೊಟ್ಟು ಅವರಿಗೆ ಗುಣಮುಖರಾಗಿ ಆರೋಗ್ಯವಾಗ ಆರೋಗ್ಯವಂತರಾಗಿ ಇರ್ ಇರ್ಲಕ್ಕೆ ಕಾರಣ ಆಗ್ಲಿ ಅಂತ ಹೇಳಿ ಒಂದು ಉದ್ದೇಶದಿಂದ ಸೆಂಟ್ರಲ್ ಗೌರ್ಮೆಂಟ್ಲಿಂದ ಮಷಿನ್ ಕಳಿಸಿದಾರ. ಆ ಒಂದು ಮಷಿನ್ ಇಟ್ಕೊಂಡು ತಿಂಗಳಲ್ಲಿ ಎಲ್ಲ ತಾಲೂಕಾದಲ್ಲಿ ಎಲ್ಲ ವಿಲೇಜಸ್, ಈ ಇವತ್ತು ಈ ಈ ಒಂದು ವಿಲೇಜ್ ಮಾಡ್ತಾ ಇದ್ದೀವಿ, ನೆಕ್ಸ್ಟ್ ಮಂತ್ ಮತ್ತೊಂದು ವಿಲೇಜ್, ಈ ತರ ಎಲ್ಲೆಲ್ಲಿ ಮಾಡಬೇಕು ಏನಿಲ್ಲ ವಿಲೇಜಸ್ ಸೆಲೆಕ್ಟ್ ಮಾಡಿ ಎಲ್ಲ ಆರೋಗ್ಯ ಸಿಬ್ಬಂದಿಗಳೆಲ್ಲ ಕೂತ್ಕೊಂಡು ಡಿಸೈಡ್ ಮಾಡಿ ಇಲ್ಲಿ ಸೆಲೆಕ್ಟ್ ಮಾಡಿದ್ದಾರೆ.
ಹಾಂ ರೀ. ಹಾಂ ರೀ, ಹಾಂ ಹಾಂ
ಅದಕ್ಕೆ ಈ ಒಂದು ಕ್ಯಾಂಪಿಂದು ಸದುಪಯೋಗ ಈ ಗ್ರಾಮದ ಜನರು ಸ ಎಲ್ಲರೂ ಪಡೆದುಕೊಳ್ಬೇಕು ಮತ್ತು ಸಹಕರಿಸಬೇಕು.
ನಾನು ಮಾತಾಡ್ತೀನಿ, ಆಮೇಲೆ ಮಾತಾಡ್ತೀನಿ, ಫಂಕ್ಷನ್ ಹಾಂ, ಆಮೇಲೆ ಮಾತಾಡ್ತೀನಿ.
ಯಾಕಂದ್ರೆ ಇದು ಆನ್ಲೈನ್ ಇರ್ತದ, ಹಿಂಗಾಗಿ ಏನದಂದ್ರೆ ಸ್ವಲ್ಪ ಲೇಟ್ ಆಗ್ತದ. ಯಾರು ಗದ್ದಲ್ ಮಾಡಲಾರ್ದೇನೆ ಸಾಯಂಕಾಲವರೆಗೂ ಎಷ್ಟೇ ಜನ ಬರಲಿ ಎಲ್ರಿಗೂ ಟೆಸ್ಟ್ ಮಾಡ್ತೀವಿ. ಇದು ಒಂದು ಟೆಸ್ಟ್ ಯಾರು ಮಾಡ್ಕೋಬೇಕು ಅಂತಂದ್ರ, ಈಗ ಯಾರು ಸಿಗರೇಟ್ ಸೇದ್ತಾರ.
ಇದ್ದೀನಿ. ನಿಮ್ಮಲ್ಲಿ ಎಲ್ಲರೂ ಹುರುಪಿನಿಂದ ಎಲ್ಲ ಭಾಳಷ್ಟು ಜನ ಬಂದಿರಿ. ಇದು ಟ್ಯೂಬರ್ಕ್ಯುಲೋಸಿಸ್ ಅಂದ್ರೆ ಮೈಕ್ರೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ಎಂದು ರೋಗಾಣುವಿಂದ ಇದು ಹರಡ್ತದ. ಇದು ಕೈ ತೊಳ್ಕೊಂಡು ಸರಿ ಸ್ವಚ್ಛವಾಗಿರಬೇಕು ಎಲ್ಲರೂ. ಏನದ ಅಂತಂದ್ರೆ ಒಬ್ಬ ಕೆಮ್ಮಿನಿಂದ ಮೂಲಕ ಇದು ಹರಡ್ತದೆ ಒಬ್ಬರಿಂದ ಒಬ್ಬರಿಗೆ. ಕೆಮ್ಮು ಬಂದಾಗ ಕರ್ಚೀಫ್ ಇಟ್ಕೋಬೇಕು, ಉಗುಳ್ಬಾರ್ದು, ಅಲ್ಲಿ ಇಲ್ಲಿ ರೋಡ್ ಮೇಲೆ ಉಗುಳ್ಬಾರ್ದು. ಮತ್ತೇನದಂದ್ರೆ ಕರೆಕ್ಟ್ ಟೈಮ್ ಟು ಟೈಮ್ ನೀವು ಏನದ ಯಾವಾಗಾರ ಹಸು ಆಗಲ್ಲ ನೋಡ್ರಿ ಒಬ್ಬರಿಗೆ. ಹಸು ಆಗಲ್ಲ ಹೋದ್ರೆ ಜಾಸ್ತಿ ಏನದಂದ್ರೆ ಅದು ಒಂದು ನಿಮ್ಗೆ ರೋಗಾಣು ಇರ್ತದಂಬ ಅರ್ಥ ಆಯ್ತದ, ತೂಕ ಕಡಿಮೆ ಆಗ್ತದ. ಜಾಸ್ತಿ ಏನದಂದ್ರೆ ಒಬ್ಬರು ಏನದ ಅಂತಂದ್ರೆ ಸಿಗರೇಟು ಬೀಡಿ ಸೇದೋರಿಗೆ ಜಾಸ್ತಿ ಇದು ಅಟ್ಯಾಕ್ ಆಗ್ತದ. ಮತ್ತು ಬಿ ಪಿ ಶುಗರ್ ಇದ್ದವ್ರಿಗೂ ಬರ್ತದ. ಅದಕ್ಕೆಲ್ಲರೂ ಏನದ ಅಂತಂದ್ರೆ ತಮ್ಮ ಕಾಯಿಲೆಯನ್ನು ಸರ್ಕಾರಿ ದವಾಖಾನೆಗೆ ತೋರಿಸ್ಕೊಂಡು ಟ್ರೀಟ್ಮೆಂಟ್ ತೊಗೋಬೇಕು. ಏನು ಟ್ರೀಟ್ಮೆಂಟ್ ಫ್ರೀ ಟ್ರೀಟ್ಮೆಂಟ್ ಅದ. ಇದು ಏನದ ಅಂತಂದ್ರೆ ನಿಮ್ಗೆ ಏನಾದರೂ ತೊಂದರೆ ಇದ್ದರೆ ಇಮಿಡಿಯೇಟ್ ಎಕ್ಸ್ರೇ ಟೆಸ್ಟ್ ಆಗಲಿ, ಮತ್ತೊಂದು ಉಗುಳು ಪರೀಕ್ಷೆ ಆಗಲಿ, ಇದು ಮಾಡ್ಕೊಂಬಂದಿಂದು ಇದು ಏನದ ಗೊತ್ತಾಗ್ತದ. ಇದು ಏನದ ಜಾಸ್ತಿ ಹರಡದಂತೆ ನೋಡ್ಕೊಂಡು ಎಲ್ಲ ಸಮಾಜದಾಗ ಏನದ ಆರೋಗ್ಯವಂತರಾಗಿರ್ಬೇಕಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.